Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಗುರುವಾರ ದಿನದ ಬೆಳಿಗ್ಗೆ ವ್ಲಾಗು. ಬೆಳಿಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ.
ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಪಾಪುಗೆ 1.5 ವರ್ಷದ್ದು ಇಂಜೆಕ್ಷನ್ ಇತ್ತು. ಲಾಸ್ಟ್ ವೀಕೇ ಬರಬೇಕಿತ್ತು ಗುರುವಾರ. ಲಾಸ್ಟ್ ವೀಕು ಸ್ವಲ್ಪ ಮಳೆ ಜಾಸ್ತಿ ಇದ್ದಿದ್ದರಿಂದ ಬರಲಿಕ್ಕಾಗಿರಲಿಲ್ಲ. ಸೊ ಈ ವೀಕು ಬನ್ನಿ ಅಂತ ಹೇಳಿ ನನಗೆ ಕಾಲ್ ಮಾಡಿದರು. ಸೊ ಹಾಗಾಗಿ ಹೋಗಬೇಕಿತ್ತು. ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಹೇಳ್ಬಿಟ್ಟು ಒಂದು 3 ಗಂಟೆ ಆ ಥರ ಅಲಾರಾಮ್ ಇಟ್ಟೆ. ಏನೋ ಗೊತ್ತಿಲ್ಲ, ಅಲಾರಾಮ್ ಸೌಂಡ್ ಕೇಳಿಸಿಲ್ಲ. ನಾನು ಸ್ವಲ್ಪ ಎಚ್ಚರ ಆಗೋಷ್ಟರಲ್ಲಿ ಒಂದು 3:40 ಆಗಿಬಿಟ್ಟಿತ್ತು. ಸೊ ಬೇಗ ಎದ್ದು ಅಡುಗೆನೂ ಕೂಡ ಮಾಡಬೇಕಿತ್ತು. ಸಾಮಾನ್ಯವಾಗಿ ನನ್ನ ಹಸ್ಬೆಂಡ್ಗೆ ಹೋಟ್ಲೂಟ ಅಷ್ಟಿಷ್ಟ ಆಗಲ್ಲ. ಸೊ ಹಾಗಾಗಿ ಮನೇಲೇ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆಗೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ತಿಂಡಿ ಮಾಡಿ ಅಡುಗೆ ಮಾಡ್ಕೊಂಡಿದ್ರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಸಾಂಬಾರು ರೈಸು ಮಾಡಿಟ್ಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ನಾನು ಇವತ್ತು ಊರಿಗೆ ಬಂತು ಅಂತ ಹೇಳಿದ್ರೆ ಒಂದು 3 ಡೇಸು ಊರಲ್ಲೇ ಇರೋದ್ರಿಂದ ಸ್ವಲ್ಪ ತರಕಾರಿ ಏನೂ ತೊಗೊಂಡಿರಲಿಲ್ಲ. ಜಸ್ಟ್ ಹೀರೆಕಾಯಿ ಹಾಕಿ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೀರೆಕಾಯಿ ತಂದಿದ್ದೆ. ಮೊದಲಿಗೆ ರೈಸ್ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ರೈಸ್ಗೂ ಕೂಡ ರೆಡಿ ಮಾಡಿ ಅಕ್ಕಿ ಎಲ್ಲ ತೊಳೆದು ಅದನ್ನು ಕೂಡ ಇಟ್ಕೊಂಡೆ. ಇನ್ನು ಒಂದು ಕಡೆಗೆ ರೈಸ್ಗೆ ಇಟ್ಬಿಟ್ಟು ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಸ್ವಲ್ಪ ಹೆಸ್ರುಬೇಳೆ ಮತ್ತು ನಾರ್ಮಲ್ ಬೇಳೆಕಾಳನ್ನ ಬೇಯಾಕೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಕೆಲವೊಂದು ಸಲ ಹೀರೆಕಾಯಿ ಸಾಂಬಾರಿಗೆ ಬರೀ ಬೇಳೆಕಾಳನ್ನ ಹಾಕ್ತೀನಿ. ಬಟ್ ಈ ಸಲ ಸ್ವಲ್ಪ ಹೆಸ್ರುಬೇಳೆನೂ ಕೂಡ ಸ್ವಲ್ಪ ಒಂದು 3 ಸ್ಪೂನಷ್ಟು ಹೆಸ್ರುಬೇಳೆನೂ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಾಂಬಾರು ಟೇಸ್ಟಾಗಿರುತ್ತೆ. ನಾವಿಲ್ಲಿ ಹೋಟೆಲ್ಗಳಲ್ಲೆಲ್ಲ ತಿಂದಿರ್ತೀವಲ್ಲ, ಆ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಸ್ರುಬೇಳೆನೂ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನು ಬೇಳೆ ಜೊತೆಗೆ ಒಂದೇ ಒಂದು ಮೀಡಿಯಮ್ ಸೈಜ್ ಹುಳಿ ಟೊಮೊಟೊ ಹಣ್ಣನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಇಲ್ಲಿ ಟೊಮೊಟೊ ಹಣ್ಣನ್ನು ಬಳಸ್ತಾ ಇಲ್ಲ. ಒಂದೇ ಒಂದು ಮೀಡಿಯಮ್ ಸೈಜ್ ಹುಳಿ ಟೊಮೊಟೊ ಹಣ್ಣನ್ನು ಮಧ್ಯ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ.
ಇನ್ನು ಹೆಸರುಬೇಳೆ, ನಾರ್ಮಲ್ ಬೇಳೆ ಮತ್ತು ಒಂದು ಹುಳಿ ಟೊಮೊಟೊನ ಹಾಕ್ಕೊಂಡು ಸ್ವಲ್ಪ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದನ್ನು ನಾನು ಒಂದು 5-6 ವಿಷಲ್ನ ನಾನು ಕೂಗಿಸ್ಕೊತೀನಿ. ಅದು ಫುಲ್ಲು ಮ್ಯಾಶ್ ಆಗಬೇಕು, ಆ ಥರ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊತೀನಿ. ಅದು ಕೂಗೋ ಟೈಮಲ್ಲಿ ಸ್ವಲ್ಪ ಹೀರೆಕಾಯಿ ತಂದಿದೆ ಅಲ್ವಾ, ಅದನ್ನು ಕೂಡ ಸಿಪ್ಪೆ ಎಲ್ಲನೂ ಒರೆದು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಸ್ವಲ್ಪ ವಿಷಲ್ ಹೋಗೋ ಟೈಮಲ್ಲಿ. ಇನ್ನು ಕಾಳುಗಳು ಕೂಡ ಅಷ್ಟೇ ಚೆನ್ನಾಗಿ ಬೆಂದು ಫುಲ್ಲು ಮೊಸರು ಅಂತಾರಲ್ಲ ಆ ಥರ ಆಗಿತ್ತು. ಇನ್ನು ಅದನ್ನು ನೀಟಾಗಿ ಮ್ಯಾಶ್ ಮಾಡಿಕೊಂಡು ಇನ್ನೊಂದು ಸಲ ಸೈಡಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಸಾಂಬಾರು ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು
ಸ್ವಲ್ಪ ಕರಿಬೇವಿನ ಸೊಪ್ಪು
ಮತ್ತು ಹಿಂಗಾಕಿ ನಾನು ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ಲ ಹೀರೆಕಾಯಿ, ಅದನ್ನು ಹಾಕಿ ಎಣ್ಣೆಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. 1ರಿಂದ 2 ನಿಮಿಷ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನಾವು ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ ಕಾಳು, ಅದನ್ನು ಹಾಕ್ಕೊಂಡು ನೀರು ಎಷ್ಟು ಬೇಕೋ ಈ ಹಂತದಲ್ಲೇ ನಾವು ಆ್ಯಡ್ ಮಾಡಿಕೊಂಡು ಈ ಟೈಮಲ್ಲಿ ನಾವು ಒಂದೆರಡು ಸ್ಪೂನ್ ಆಗುವಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕನಾಗಿ ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ಕೂಡ ರೆಡಿಯಾಗಿಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಎಳೆ ಹೀರೆಕಾಯಿ ತಂದಿದ್ದರಿಂದ ಜಾಸ್ತಿ ಏನು ಬೇಯಿಸೋ ನೆಸೆಸಿಟಿ ಇರಲಿಲ್ಲ. ಒಂದು 5ರಿಂದ 6 ನಿಮಿಷ ಬೇಯಿಸ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ. ಇನ್ನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಅಷ್ಟರಲ್ಲಿ ಸ್ವಲ್ಪ ಗುರುವಾರ ಆಗಿದ್ದರಿಂದ ವಾರನೂ ಕೂಡ ಮಾಡಬೇಕಿತ್ತು. ಸೊ ಮನೆ ಕಸ ಎಲ್ಲ ಗುಡಿಸಿ ಮನೆಯೂ ಒರೆಸ್ದೆ. ನಮ್ಮ ಮನೇಲಿ ಸ್ವಲ್ಪ ಇವಾಗಿರೋ ಮನೇಲಿ ಬಿಸಿನೀರು ಬರ್ತಿರಲಿಲ್ಲ. ಸೊ ಹಾಗಾಗಿ ನಾವು ಫಸ್ಟ್ ಇದ್ವಲ್ಲ ಆ ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕಿತ್ತು. ಸೊ ನಾನು ಕೂಡ ಸ್ನಾನ ಮಾಡಿಕೊಂಡು ಅಲೋವೆರಾ ಗಿಡನ ನಾನು ತಂದಿರಲಿಲ್ಲ, ಅಲ್ಲೇ ಇತ್ತು. ನಾನು ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡಿದ್ದೆ ಗಿಡಗಳನ್ನೆಲ್ಲನೂ ನೆಟ್ಟಿದೆ ಅಂತ, ಬಟ್ ಅದನ್ನು ನಾನು ಸರಿಯಾಗಿ ನೋಡ್ಕೊಳ್ಳದೆ ಇರೋದ್ರಿಂದ ಅದು ಸ್ವಲ್ಪ ಅಲ್ಲೇ ಒಣಗೋಯಿತು. ಇನ್ನು ಅಲೋವೆರಾ ಗಿಡ ಮಾತ್ರ ತುಂಬ ಚೆನ್ನಾಗಿ ಬರ್ತಿತ್ತು. ತುಂಬ ದಿನದಿಂದ ಒಂದು 3 ದಿನದ ತವಿಂದ ನೀರು ಹಾಕಿರಲಿಲ್ಲ. ಸೊ ಹಾಗಾಗಿ ನಾನು ಇದು ಹೊಸ ಮನೆ ಹತ್ರನೇ ಕೂಡ ತೊಗೊಂಡು ಬಂದೆ, ಪೂಜೆ ಮಾಡಬೇಕಿತ್ತು. ಆವಾಗ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಈ ಮನೆಗೆ ಬಂದಮೇಲೆ ಅದಕ್ಕೆ ಸ್ವಲ್ಪ ಕೇರ್ ಮಾಡೋದೇ ಕಮ್ಮಿ ಮಾಡಿಬಿಟ್ಟೆ. ಇನ್ನು ಅಲ್ಲಿಂದ ಬಂದು ಸ್ವಲ್ಪ ಇಲ್ಲೂ ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮಾಡಿಕೊಂಡೆ. ಇವತ್ತೇನಾದ್ರು ಪೂಜೆ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನು ಶುಕ್ರವಾರನೂ ಮಾಡಲಿಕ್ಕಾಗಲ್ಲ, ಇನ್ನು ಸೋಮವಾರವರೆಗೂ ಕೂಡ ಪೂಜೆ ಮಾಡಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಗುರುವಾರ ಪೂಜೆ ಮಾಡಿಕೊಂಡೆ. ಇಷ್ಟೊಂದು ಮಾಡೋಷ್ಟರಲ್ಲಿ ಟೈಮ್ ಆಲ್ರೆಡಿ 6 ಗಂಟೆ ಆಗಿಬಿಟ್ಟಿತ್ತು. ನಾನು ಹಿಂದಿನ ದಿನವೇ ಒಂದು 6:30ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಾನು ಆದಷ್ಟು ಎಲ್ಲ ಬೇಗ ಬೇಗನೆ ಕೆಲಸ ಮಾಡಿಕೊಂಡೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಬಿಸಿನೀರು ಬರದೇ ಇದ್ದಿದ್ದರಿಂದ ಇಲ್ಲಿ ಸೊ ನಾನು ಆ ಮನೆ ಹತ್ರ ಹೋಗಿ ಸ್ನಾನ ಮಾಡ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗೋಯಿತು. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಪ್ಲ್ಯಾನ್ ಮಾಡ್ಕೊಂಡಿರೋ ಟೈಮ್ಗೂ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಮ್ಮಿ ಆಯಿತು. ಇನ್ನು ಪೂಜೆ ಎಲ್ಲ ಆದಮೇಲೆ ಪಾಪುನೂ ಕೂಡ ಎದ್ನ ಅಷ್ಟೊತ್ತಿಗೆ. ಸೊ ಅವನಿಗೂ ಕೂಡ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ಹಸ್ಬೆಂಡ್ ಕೂಡ ರೆಡಿ ಆದರು. ನನಗೆ ಸ್ವಲ್ಪ ಕೊಲಂಬಿ ಹತ್ರ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು ಬಸ್ಗೆ ಡೈರೆಕ್ಟ್ ಮದ್ದೂರು ಹತ್ರ. ಸೊ ಹಾಗಾಗಿ ಅವ್ರಿಗೆ ಬಾಕ್ಸ್ಗೆ ಊಟನೂ ಕೂಡ ಹಾಕ್ಬಿಟ್ಟೆ. ಇನ್ನು ಲಾಸ್ಟ್ ವೀಕು ಕೂಡ ತುಂಬಾ ಮಳೆ ಇತ್ತು, ಮತ್ತು ಇವತ್ತಿನ ವೆದರು ಕೂಡ ತುಂಬಾ ಕೋಲ್ಡ್ ಇತ್ತು. ನನ್ನ ಪ್ರಕಾರ ಇವತ್ತು ಮಳೆ ಬರುತ್ತೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಆದಷ್ಟು ಬೇಗ ಹೊರಡ್ಲಿಕ್ಕೇ ಟ್ರೈ ಮಾಡಿಕೊಂಡೆ.
ಸುಮಾರು ಒಂದು 6:45 ಆಗೋಯ್ತು ನಾನು ಮನೆ ಬಿಡುವಷ್ಟರಲ್ಲಿ. ಮಾರ್ನಿಂಗ್ ಟೈಮು ಸ್ವಲ್ಪ ಬಸ್ಗಳೆಲ್ಲ ರಶ್ ಇರುತ್ತೆ ಅಲ್ವಾ, ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಬೇಗನೆ ಹೊರಟ್ವಿ. ಇನ್ನು ಅಲ್ಲಿ ಸ್ವಲ್ಪ ಟ್ರೈನ್ ಹೋಗ್ತಿತ್ತು ಅಲ್ವಾ, ಅದು ನನ್ನ ಮಗುಂಗೆ ಸ್ವಲ್ಪ ತೋರಿಸ್ಕೊಂಡು ಅಲ್ಲೊಂದೆರಡು ನಿಮಿಷ ನಿಂತ್ಕೊಂಡ್ವಿ. ಇನ್ನು ಕೊಲಂಬಿಯಾ ಹತ್ರ ಬಂದೆ. ಇನ್ನು ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಮನೆ ಹತ್ರ ಬಂದೆ, ಯಾರೂ ಇರಲಿಲ್ಲ, ಎಲ್ಲ ಅವ್ರವ್ರ ಕೆಲಸದಲ್ಲಿ ತೊಡಗಿದ್ರು, ಅಂದರೆ ಗದ್ದೆ ಕೆಲಸಗಳಿಗೆ ಹೋಗಿದ್ರು. ಇನ್ನು ಬಂದ ತಕ್ಷಣ ನನ್ನ ಮಗ ಆಟಗಳನ್ನೆಲ್ಲನೂ ಶುರು ಮಾಡಿದ್ನ. ಇವಾಗಂತೂ ಏಣಿ ನಿಲ್ಲಿಸಿರ್ತಾರೆ ಅಲ್ವಾ, ಅದ್ರ ಮೇಲ್ಗಡೆ ಯಾರು ಸಪೋರ್ಟ್ ಇಲ್ಲದೇನೂ ಕೂಡ ಹತ್ಬಿಡ್ತಾನೆ. ನಾನು ಮನೆಗೆ ಬರುವಷ್ಟರಲ್ಲಿ ಸುಮಾರು ಒಂದು 10 ಗಂಟೆ 10 ನಿಮಿಷ ಆಗಿತ್ತು. ಇನ್ನು ಪಾಪುಗೆ ಇಂಜೆಕ್ಷನ್ ಮಾಡಿಸ್ಬೇಕಿತ್ತು. ನಾನು ಅವನಿಗೆ ಸ್ವಲ್ಪ ಜರ್ಕಿನ್ ಟೈಪ್ ಬಟ್ಟೆ ಹಾಕ್ಕೊಂಡು ಬಂದಿದ್ದೆ. ಅಲ್ಲಿ ಇಂಜೆಕ್ಷನ್ ಹಾಕೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಸಿಂಪಲ್ಲಾಗಿರೋ ಬಟ್ಟೆ ಹಾಕ್ಕೊಂಡು ನಾವು ಕೂಡ ಹೊರಟ್ವಿ. ಇನ್ನು ಮೈಸೂರಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇಂಜೆಕ್ಷನ್ ಹಾಕಿಸ್ಕೊಳ್ಳಿ ಅಂತ ನನಗೆ ಸಿಸ್ಟರು ಕಾಲ್ ಮಾಡ್ತಾಯಿದ್ರು. ಬಟ್ 1.5 ವರ್ಷದ ಇಂಜೆಕ್ಷನ್ನು 3 ಇಂಜೆಕ್ಷನ್ ಹಾಕ್ತಾರೆ, ಜ್ವರ ಬರುತ್ತೆ ಅಂತ ಹೇಳಿದರು. ಜ್ವರ ಬಂತು ಅಂತ ಹೇಳಿದ್ರೆ ನಾನು ಒಬ್ಬಳು ಕೈಲೇ ಅವನನ್ನು ನೋಡ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಬಂದೆ. ಊರಿಗೆ ಬಂತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅತ್ತೆ ಇರ್ತಾರೆ, ಅದು ಮತ್ತು ಅಮ್ಮ ಇರ್ತಾರೆ. ಸೊ ಹಾಗಾಗಿ ಒಂದು ಧೈರ್ಯ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಊರಿಗೆ ಬಂದೆ. ಇನ್ನು ಹಾಸ್ಪಿಟಲಿಗೆ ಬಂದು ಅವ್ರದ್ದು ರೆಗ್ಯುಲರ್ ಪ್ರೊಸೀಜರ್ ಏನಿರುತ್ತೆ, ಪಾಪುದು ವೆಯ್ಟ್ ಚೆಕ್ ಮಾಡೋದು ಅದನ್ನೆಲ್ಲನೂ ಕೂಡ ಮಾಡಿದ್ರು. ಇವಾಗ ಇವನಿಗೆ ಸ್ವಲ್ಪ ಗೊತ್ತಾಗೋದ್ರಿಂದ ಬೇರೆ ಮಕ್ಕಳಿಗೆ ಇಂಜೆಕ್ಷನ್ ಹಾಕೋದು ನೋಡಿಬಿಟ್ಟು ಇವನು ಕೂಡ ಅಳೋಕೆ ಶುರು ಮಾಡಿಬಿಟ್ನ. ಇನ್ನು ಮೊದಲಿಗೆ 1.5 ತಿಂಗಳು ಮಕ್ಕಳಿಗೆಲ್ಲ ಇಂಜೆಕ್ಷನ್ ಹಾಕಾದ್ಮೇಲೆ 1.5 ವರ್ಷದ ಮೇಲ್ಗಡೆ ಮಕ್ಕಳಿಗೆ ಇಂಜೆಕ್ಷನ್ ಹಾಕಿದ್ರು. ಮೊದಲಿಗೆ ಪೋಲಿಯೋ ಡ್ರಾಪ್ಸ್ ಎಲ್ಲ ಹಾಕ್ಸಿದ್ರು. ಸೊ ಅವ್ನು ಆವಾಗಲೇ ಚಂಡಿ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿಬಿಟ್ನ. ಇನ್ನು ಜೊತೆಗೆ ನಮ್ಮ ಆಂಟಿ ಇದ್ದಿದ್ದಕ್ಕೆ ನನಗೆ ಸ್ವಲ್ಪ ಧೈರ್ಯ ಬಂತು. ನಾನು ಒಬ್ಬಳೇ ಇದ್ದಿದ್ದರೆ ಮಾತ್ರ ನನಗೂ ಸ್ವಲ್ಪ ಕಷ್ಟ ಆಗಿಬಿಡ್ತಿತ್ತು. ಇನ್ನು ಇಂಜೆಕ್ಷನ್ ಹಾಕ್ಸೋದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂತ ಹೇಳಿದ್ರೆ ನಾನು ಪಾಪುನ ಹಿಡ್ಕೋಬೇಕಾಗಿತ್ತು. ಸೊ ಹಾಗಾಗಿ ಇಂಜೆಕ್ಷನ್ ಮಾಡೋದು ನಾನು ಯಾವುದನ್ನು ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ನಾನು ಡೈರೆಕ್ಟು ಆಂಟಿ ಮನೆಗೆ ಹೊರ್ಟೋಗ್ಬಿಟ್ಟೆ. ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದು. ಇನ್ನು ಈವ್ನಿಂಗ್ ಆ ಥರ ನಾನು ಅಮ್ಮ ಮನೆ ಹತ್ರ ಬಂದೆ. ಅಮ್ಮ ಮನೆ ಹತ್ರ ಬಂದ ತಕ್ಷಣ ಅಪ್ಪ ನಮಗೆ ಗೋಬಿ ತಂದುಕೊಟ್ರು. ನಾವು ಎಲ್ಲಿ ಹೊರಗಡೆ ಹೇಗೆ ತಿಂದ್ರೂ ನಮ್ಮ ಊರಲ್ಲಿ ತಿನ್ನೋ ಗೋಬಿ ಟೇಸ್ಟೇ ಬೇರೆ. ನಾನು ಬಂದಾಗೆಲ್ಲ ನಮ್ಮಪ್ಪ ನನ್ನ ತಮ್ಮ ಈ ಥರದನ್ನು ತಂದು ಕೊಡ್ತಿರ್ತಾರೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನನಗಂತೂ ಪರ್ಸ್ನಲಿ ಗೋಬಿ ಅಂದರೆ ತುಂಬ ಇಷ್ಟ. ಈವನ್ ನನ್ನ ಕಾಲೇಜ್ ಡೇಸಿಂದನೂ ಗೋಬಿನ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ನಾನು ಊರಿಗೆ ಬಂದ ತಕ್ಷಣ ನಮ್ಮ ಮನೇಲಿ ತಂದು ಕೊಟ್ಬಿಡ್ತಾರೆ, ಒಂದು ಹಾಫ್ ಪ್ಲೇಟು ಆ ಥರ ತಂದು ಕೊಟ್ಬಿಡ್ತಾರೆ. ಈವ್ನಿಂಗ್ ಟೈಮ್ ಅಲ್ವಾ, ಜಾಸ್ತಿ ಇದನ್ನೇ ತಿಂದ್ಬಿಟ್ರೆ ಊಟ ಮಾಡಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಪ್ಲೇಟಷ್ಟು ತೊಗೊಂಡು ಬರ್ತಾರೆ. ಇನ್ನು ನಾವು ಕೂಡ ಮೂವಿ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡಿಕೊಂಡು ಕೂತಿದ್ವಿ. ಇನ್ನು ನಾನಂತೂ ತುಂಬ ದಿನಗಳೇ ಆಗಿಬಿಟ್ಟಿತ್ತು ತಲೆಗೆ ಎಣ್ಣೆನ ಅಪ್ಲೈ ಮಾಡಿ. ನಾನು ಊರಿಗೆ ಬಂತು ಅಂತ ಹೇಳಿದ್ರೆ ಪ್ರತಿ ಸರಿನೂ ನಾನು ನಮ್ಮ ಅಪ್ಪನ ಹತ್ರ ಹರಳೆಣ್ಣೆ ಹಾಕಿಸ್ಕೊಳ್ತಾ ಇರ್ತೀನಿ. ಏನೋ ಗೊತ್ತಿಲ್ಲ, ಇನ್ನೂ ಕೂಡ ನಾನು ಹರಳೆಣ್ಣೆ ಹಾಕಿಸ್ಕೊಳ್ತೀನಿ ತಲೆಗೆ. ನಮ್ಮಪ್ಪ ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂದರೆ ಯಾವುದೇ ಟೆನ್ಷನ್ ಇದ್ರೂ ತಲೆನೋವು ಇದ್ರೂ ಅಲ್ಲೇ ಹೋಗ್ಬಿಡಬೇಕು, ಅಷ್ಟು ಚೆನ್ನಾಗಿ ನೆತ್ತಿಗೆಲ್ಲ ಹರಳೆಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತಾರೆ.
ಯಾವಾಗಲೂ ಅಷ್ಟೇ, ನನ್ನ ಕಾಲೇಜ್ ಡೇಸಲ್ಲಾಗಿರ್ಬೋದು, ಸ್ಕೂಲ್ ಡೇಸಲ್ಲಾಗಿರ್ಬೋದು, ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಆ ದಿನಗಳಲ್ಲಾದರೂ ಆಗಿರ್ಬೋದು, ವಾರದಲ್ಲಿ ಒಂದಿನ ಆದ್ರೂ ನಾನು ನಮ್ಮ ಅಪ್ಪನ ಹತ್ರ ನಾನು ತಲೆಗೆ ಹರಳೆಣ್ಣೆ ಹಾಕಿಸ್ಕೊತಿದ್ದೆ. ಸೊ ಹಾಗಾಗಿ ಈಗಲೂ ಊರಿಗೆ ಬಂದಿದೆ ಅಲ್ವಾ, ಸ್ವಲ್ಪ ಅಪ್ಪನ ಹತ್ರ ಹಾಕಿಸ್ಕೊತೀನಿ. ಅವ್ರು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಆ ನೆತ್ತಿಯೆಲ್ಲನೂ ಮಸಾಜ್ ಮಾಡ್ತಾರೆ, ಏನೋ ಒಂಥರ ಮೈಂಡ್ ಫ್ರೀ ಅಂತ ಅನಿಸುತ್ತೆ. ಸೊ ಇದೆಲ್ಲ ಆದಮೇಲೆ ಇವತ್ತಿನ ಊಟಕ್ಕೆ ಅಮ್ಮ ಸೊಪ್ಪು ಉಪ್ಸಾರು, ಅಂದರೆ ಬೆರಗು ಸೊಪ್ಪು ಉಪ್ಸಾರು, ಅನ್ನ ಮಾಡಿದರು. ಗೋಬಿ ತಿಂದಿದ್ದರಿಂದ ನಮಗೂ ಕೂಡ ಜಾಸ್ತಿ ಊಟ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಇನ್ನು ನೈಟು ಟೈಮ್ ಅಂತೂ ನಮ್ಮ ಮನೇಲಿ ಹಾಗೆ ಹಸ್ಕೊಂಡು ಮಲ್ಕೊಳ್ಳೋಕ್ಕೆ ಬಿಡಲ್ಲ. ಇನ್ನು ಸ್ವಲ್ಪ ಊಟನೂ ಮಾಡಿಕೊಂಡು ಪಾಪುಗೆ ಸ್ವಲ್ಪ ಸಿರಪ್ ಹಾಕಬೇಕಿತ್ತು, ಜ್ವರ ಬರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಆಸ್ಪತ್ರೆಯಿಂದ ಬಂದ ತಕ್ಷಣವೇ ಒಂದು ಸಲ ಹಾಕಿದೆ. ಮತ್ತು ಇವಾಗಲೂ ಕೂಡ ಒಂದು 2.5 ml ಅಷ್ಟು ಹಾಕಿ ಅಂತ ಹೇಳಿದರು. ಸೊ ಅದನ್ನು ಕೂಡ ಹಾಕಿದೆ. ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಾಗಲೇ ಹಾಕಿ ಅಂತ ಹೇಳಿದರು, ಬಟ್ ಆವಾಗಲೂ ಹಾಕಿದೆ. ಏನೋ ಗೊತ್ತಿಲ್ಲ, ಇನ್ನೂ ಜ್ವರ ಬಂದಿಲ್ಲ. ಸೊ ಹೇಗಿದ್ರೂ ನೈಟು ಟೈಮು ಹಾಕಿ, ಜ್ವರ ಬರಲಿ ಬಿಡಲಿ, ನೈಟು ಟೈಮು ಹಾಕಿ ಅಂತ ಹೇಳಿದರು. ಅವನಿಗಂತೂ ಸಿರಪ್ ಅಂದರೆ ಅಷ್ಟು ಇಷ್ಟನೇ ಆಗಲ್ಲ. ವುಡ್ವರ್ಡ್ಸ್ ಅಂತೂ ಅವನೇ ಕೇಳಿ ಕೇಳಿ ಕುಡಿತಾನೆ, ಸಿರಪ್ಗಳನ್ನಂತೂ ಕುಡಿಯಲ್ಲ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ daily routine. ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ.